ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನದಿಂದ ನಲವತ್ತೆರಡನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಾನು ಮಾಡಿದ್ದನ್ನೆಲ್ಲ ಆತನು ನನಗೆ ಹೇಳಿದನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತಿನ ಮೇಲೆ ಆ ಊರಿನ ಸಮಾರ್ಯರಲ್ಲಿ ಅನೇಕರು ಆತನನ್ನು ನಂಬುವರಾದರು. ಆದದ್ದರಿಂದ ಆ ಸಮಾರ್ಯರು ಆತನ ಬಳಿಗೆ ಬಂದು, ನೀನು ನಮ್ಮಲ್ಲಿ ಇರಬೇಕೆಂದು ಆತನನ್ನು ಬೇಡಿಕೊಳ್ಳಲು ಆತನು ಎರಡು ದಿವಸ ಅವರಲ್ಲೇ ಇದ್ದನು. ಹೆಚ್ಚು ಜನರು ಆತನ ವಾಕ್ಯವನ್ನು ಕೇಳಿ ನಂಬಿ ಆ ಹೆಂಗಸಿಗೆ, ನಾವು ಆತನನ್ನು ನಂಬಿರುವುದು ಇನ್ನು ನಿನ್ನ ಮಾತಿನ ಮೇಲೆ ಅಲ್ಲ, ನಾವು ಕಿವಿಯಾರೆ ಕೇಳಿ ಈತನು ಲೋಕ ರಕ್ಷಕನೇ ಹೌದೆಂದು ತಿಳಿದುಕೊಂಡಿದ್ದೇವೆ ಎಂದು ಹೇಳಿದರು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ಒಬ್ಬ ಹೆಣ್ಣು ಮಗಳಿದ್ದಾಳೆ. ಆಕೆ ಸಮಾರ್ಯದವಳಾಗಿದ್ದಾಳೆ. ಆ ಹೆಣ್ಣು ಮಗಳು ತನ್ನ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳಾಗಿತ್ತು, ತಂದೆಯಾದ ದೇವರು ಯೇಸು ಕ್ರಿಸ್ತನು ಆಕೆ ಒಟ್ಟಿಗೆ ಮಾತನಾಡಿ ಆಕೆ ಜೀವಿತದ ಬಗ್ಗೆ ಹೇಳುವಾಗ ಆಕೆ ಏನು ಮಾಡ್ತಾ ಇದ್ದಾಳೆ ಎಂಬುದಾಗಿ ನೋಡುವಾಗ, ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಆಕೆ ಮಧ್ಯಾಹ್ನದ ಸಮಯದಲ್ಲಿ ಊರ ಹೊರಗೆ ಇರತಕ್ಕಂತ ಬಾವಿಯ ಬಳಿಗೆ ನೀರು ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾಳೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಆ ಬಾವಿ ಬಳಿಯಲ್ಲಿ ಕೂತುಕೊಂಡಿದ್ದಾನೆ ಮತ್ತು ಆತನ ಶಿಷ್ಯರು ಊರೊಳಕ್ಕೆ ಊಟ ತೆಗೆದುಕೊಂಡು ಬರುವುದಕ್ಕೆ ಹೋಗಿದ್ದಾರೆ. ಹೋದಾಗ ಅಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಸಮಾರ್ಯದ ಹೆಣ್ಣು ಮಗಳೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಮಾತನಾಡುವಾಗ ಆಕೆ ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ಹೇಳುತ್ತಾಳೆ, ನಾವು ಸಮಾರ್ಯದವರು, ನೀವು ಯಹೂದ್ಯರು, ನಮಗೂ ನಿಮಗೂ ಬಳಕೆ ಇಲ್ಲ, ಮಾತನಾಡುವಂತ ಒಂದು ಬಳಕೆ ಇಲ್ಲದ ಇರುವ ವಿಷಯವಾಗಿ ನೀನು ನನಗೆ ನೀರು ಕೇಳುತ್ತೀಯಾ ಎಂಬುದಾಗಿ ಆಕೆ ಹೇಳುತ್ತಾ ಇದ್ದಾಳೆ. ಹೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆಕೆ ಹೇಳುತ್ತಾನೆ, ನೀನು ನನ್ನೊಟ್ಟಿಗೆ ಮಾತನಾಡುತ್ತಾ ಇದ್ದಿ, ನಾನು ಯಾರೆಂಬುದಾಗಿ ನಿನಗೆ ತಿಳಿದಿದ್ದರೆ ನೀನು ನನಗೆ ನೀರು ಕೊಡುವುದಕ್ಕೆ ಯೋಚಿಸುತ್ತಾ ಇರಲಿಲ್ಲ ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಆ ಒಂದು ಸಮಯದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆಕೆ ಒಟ್ಟಿಗೆ ಮಾತನಾಡುವಾಗ ಆಕೆ ಹೇಳುತ್ತಾಳೆ, ನನಗೆ ಆ ಜೀವಕರವಾದ ನೀರು ಕೊಡು ಎಂಬುದಾಗಿ ಹೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆ ಸಮಾರ್ಯದ ಹೆಣ್ಣು ಮಗಳಿಗೆ ನಿನ್ನ ಗಂಡನನ್ನು ಕರೆದುಕೊಂಡು ಬಾ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಐದು ಜನರಿದ್ದರು ಮತ್ತು ಇನ್ನೊಬ್ಬನಿದ್ದಾನೆ, ಈಗ ಇಲ್ಲ ಎಂಬುದಾಗಿ ಆಕೆ ಹೇಳುತ್ತಾ ಇದ್ದಾಳೆ. ಹೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆಕೆ ಜೀವಿತ ನಿನ್ನ ಜೀವಿತ ಹೀಗೆ ಇತ್ತು ಎಂಬುದಾಗಿ ಹೇಳುವಾಗ ಆಕೆ ಆಶ್ಚರ್ಯಪಟ್ಟು ಸಮಾರ್ಯದ ಊರ ಒಳಗೆ ಹೋಗಿ ಜನರನ್ನು ಕರೆದುಕೊಂಡು ಬರುತ್ತೇನೆಂಬುದಾಗಿ ಊರೊಳಗೆ ಹೋದಳು. ಊರೊಳಗೆ ಹೋಗಿ ಅನೇಕ ಜನರನ್ನು ಆಕೆಯು ಊರ ಹೊರಗೆ ಇರತಕ್ಕಂಥ ಬಾವಿಯ ಬಳಿಗೆ ಕರೆದುಕೊಂಡು ಬಂದಳೆಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಬಾವಿಯ ಬಳಿಗೆ ಕರೆದುಕೊಂಡು ಬಂದಾಗ ಅನೇಕ ಜನರು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಂಬಿದರು. ನಂಬಿದ ಮೇಲೆ ಆ ಎರಡು ದಿನಗಳ ಕಾಲ ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ಈ ಸಮಾರ್ಯದ ಪಟ್ಟಣದಲ್ಲೇ ಇರು ಎಂಬುದಾಗಿ ಹೇಳುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಆ ಸಮಾರ್ಯದ ಪಟ್ಟಣದಲ್ಲಿದ್ದನು. ಮತ್ತು ಅಲ್ಲಿ ಅನೇಕ ಜನರು ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೇಳುವಂತ ಮಾತುಗಳಿಂದ, ವಾಕ್ಯಗಳಿಂದ ಕೇಳಿ ಅವರು ಅನೇಕ ಜನರು ನಂಬಿದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಅಲ್ಲಿರ್ತಕ್ಕಂಥ ಜನರು ಆ ಹೆಣ್ಣು ಮಗಳಿಗೆ ಹೇಳ್ತಾ ಇದ್ದಾರೆ, ನೀನು ಹೇಳುವ ಮಾತುಗಳಿಂದ ನಾವು ನಂಬಲಿಲ್ಲ, ನಾವು ಕಿವಿಯಾರೆ ಕೇಳಿ ನಾವು ನಂಬಿದ್ದೇವೆ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಲೋಕದ ರಕ್ಷಕನು ಯೇಸು ಕ್ರಿಸ್ತನು ಎಂಬುದಾಗಿ ನಾವು ಕಿವಿಯಾರೆ ಕೇಳಿ ನಂಬಿದ್ದೇವೆ ಎಂಬುದಾಗಿ ಆ ಜನರು ಹೇಳುತ್ತಾ ಇದ್ದಾರೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವುಗಳು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಬಳಿಗೆ ಅನೇಕ ಜನ ಸೇವಕರು ಬರ್ತಾ ಇದ್ದಾರೆ, ಅನೇಕ ರೀತಿಯಾಗಿ ವಾಕ್ಯದ ಒಟ್ಟಿಗೆ ನಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಅವರು ಮಾತನಾಡುವಾಗ ಆ ಮಾತುಗಳನ್ನು ನಾವು ಕಿವಿಯಾರೆ ಕೇಳಿಸಿಕೊಂಡು, ವಾಕ್ಯಗಳು ನಮ್ಮ ಕಿವಿಗೆ ಬೀಳ್ತಾ ಇದೆ, ಆ ವಾಕ್ಯಗಳು ನಾವು ಕೇಳಿಸಿಕೊಂಡವರಾಗಿ ನಿಜವಾದ ದೇವರು ಯೇಸು ಕ್ರಿಸ್ತನ್ ಎಂಬುದಾಗಿ ನಾವು ನಂಬಿಕೊಂಡಿದ್ದೇವಾ? ಲೋಕದ ರಕ್ಷಕನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನು, ನಮ್ಮ ಸೃಷ್ಟಿಕರ್ತನು ತಂದೆಯಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ನಾವು ನಂಬಿಕೊಂಡಿದ್ದೇವಾ? ಈ ದಿನಗಳಲ್ಲಿ ಅನೇಕ ರೀತಿಯಾಗಿ ವಾಕ್ಯಗಳು ನಿಮ್ಮ ಮನೆಯ ಬಾಗಿಲ ಬಳಿಗೆ ಬರ್ತಾ ಇದೆ. ವಾಕ್ಯಗಳು ಯಾವ ರೀತಿಯಾಗಿ ನಿಮ್ಮ ಮನೆಯ ಬಾಗಿಲ ಬಳಿಗೆ ಬರ್ತಾ ಇದೆ ಎಂಬುದಾಗಿ ನೋಡುವಾಗ ಆನ್ಲೈನ್ ಮುಖಾಂತರ ಬರ್ತಾ ಇದೆ, ಯೂಟ್ಯೂಬ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ, ಫೇಸ್ಬುಕ್ ಮುಖಾಂತರ, ಅನೇಕ ಕರಪತ್ರಗಳ ಮುಖಾಂತರ ವಾಕ್ಯಗಳು ನಿಮ್ಮ ಮನೆಗೆ ಬರ್ತಾ ಇದೆ. ಅದನ್ನು ಓದಿ ನೀವು ಕೇಳಿಸಿಕೊಂಡು ನಂಬುವುದಾದರೆ ಲೋಕದ ರಕ್ಷಕನು ಯಾರೆಂಬುದಾಗಿ ನೀವು ತಿಳಿದುಕೊಳ್ಳುತ್ತೀರಿ ಎಂಬುದಾಗಿ ನಾನು ಈ ಒಂದು ದಿನದಲ್ಲಿ ವಾಕ್ಯದ ಮುಖಾಂತರ ಹೇಳುವಂತವನಾಗಿದ್ದೇನೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ಈ ರೀತಿಯಾಗಿ ವಾಕ್ಯಗಳು ಕೇಳಿಸಿಕೊಳ್ಳುವಾಗ ನಿಜವಾದ ದೇವರು ಯೇಸು ಕ್ರಿಸ್ತನು ಲೋಕದ ರಕ್ಷಕನು ಎಂಬುದಾಗಿ ನಾವು ತಿಳಿದುಕೊಳ್ಳುವಾಗ ನಮ್ಮ ಜೀವಿತ ಬದಲಾಗುವಂತದಾಗಿದೆ. ಯಾವ ರೀತಿ ನಮ್ಮ ಜೀವಿತ ಬದಲಾಗುತ್ತದೆ ಎಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ಅನೇಕ ರೀತಿಯಾಗಿ ಕಷ್ಟಗಳು, ನೋವು, ದುಃಖ, ಚಿಂತೆ, ಸಾಲಬಾಧೆ, ಕಣ್ಣೀರು, ಅನೇಕ ರೀತಿಯಾದಂತಹ ಪಾಪದ ಜೀವಿತ, ನಾಶನದ ಮಾರ್ಗ, ಇವೆಲ್ಲವುಗಳಲ್ಲಿ ನಾವು ಜೀವಿಸುವಂತವರಾಗಿದ್ದೇವೆ. ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಂಬುವಾಗ ನಮ್ಮ ಜೀವಿತ ಸಂಪೂರ್ಣವಾಗಿ ಬದಲಾಗುವಂತದಾಗಿದೆ. ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ಅನೇಕ ಜನರಿಗೆ ಆಶ್ರಯವಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಂಬುವಾಗ ನಮಗೆ ನಿತ್ಯ ಜೀವದ ಒಂದು ನಿರೀಕ್ಷೆ ಬರುವಂತದಾಗಿದೆ. ನಾವು ಪರಲೋಕ ರಾಜ್ಯಕ್ಕಾಗಿ ನಿರೀಕ್ಷೆಯುಳ್ಳವರಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗಿದ್ದೇವೆ. ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಂಬದೆ ಹೋದಾಗ ಈ ಲೋಕದಲ್ಲಿ ನಾಶನ ಮಾರ್ಗದಲ್ಲಿ ಜೀವಿಸಿ ನಾವು ಕೊನೆಯ ನಮ್ಮ ಜೀವಿತ ನೋಡುವಾಗ ನರಕದಲ್ಲಿ ಬೀಳುವಂತದಾಗಿದೆ. ನರಕದಲ್ಲಿ ಕಡಿಯುವ ಹುಳುಗಳು ಸಾಯುವುದಿಲ್ಲ, ದಗದಗನೆ ಉರಿಯುವ ಬೆಂಕಿ ಆರುವುದಿಲ್ಲ, ಅಲ್ಲಿ ಕಟಕಟನೆ ಹಲ್ಲು ಕಡಿಯೋಣವು ಗೋಳಾಟವು ಇರುವಂತದಾಗಿದೆ. ಆ ಯಾತನೆಯನ್ನು ನಾವು ಈ ಲೋಕದಲ್ಲಿ ಅನುಭವಿಸುವಂತವರಾಗಬೇಕಾಗುತ್ತದೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಾವು ನಂಬದೆ ಹೋದಾಗ ಆ ಎಲ್ಲ ಯಾತನೆಗಳು ನಾವು ಅನುಭವಿಸುವಂತವರಾಗಿದ್ದೇವೆ. ಈ ಒಂದು ಸುಂದರ ಸಮಯವಾಗಿದೆ. ಆ ಸಮಾರ್ಯದ ಒಂದು ಜನರು ಯಹೂದ್ಯರಿಗೂ ಮತ್ತು ಸಮಾರ್ಯದ ಜನರಿಗೂ ಕತೆಗಳಿರಲಿಲ್ಲ, ಅವರ ಒಟ್ಟಿಗೆ ಸಂಬಂಧ ಇರಲಿಲ್ಲ. ಆದಾಗಲೂ ಕೂಡ ಸಮಾರ್ಯದ ಒಂದು ಸೀಮೆಯಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೋದಾಗ ಆ ಹೆಣ್ಣು ಮಗಳು ತಂದೆಯಾದ ದೇವರು ಯೇಸು ಕ್ರಿಸ್ತನು ಹೇಳುವ ಮಾತುಗಳನ್ನು ಕೇಳು ಆಶ್ಚರ್ಯಪಟ್ಟು ಆಕೆ ಊರು ಒಳಗೆ ಹೋಗಿ ಅನೇಕ ಜನರನ್ನು ಕರೆದುಕೊಂಡು ಬಂದಳು. ಮತ್ತು ಆ ಎಲ್ಲ ಜನರು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಂಬಿ ತಮ್ಮ ಜೀವಿತವನ್ನು ಬದಲಾಯಿಸಿಕೊಂಡರು. ಲೋಕದ ರಕ್ಷಕನು ತಂದೆಯಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ತಿಳಿದುಕೊಂಡರು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವುಗಳು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ನಿಜವಾದ ದೇವರು, ಲೋಕದ ರಕ್ಷಕನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನು, ನಮ್ಮ ಸೃಷ್ಟಿಕರ್ತನು ಯಾರೆಂಬುದಾಗಿ ನಾವು ತಿಳಿದುಕೊಂಡು ಜೀವಿಸುವಂತವರಾಗಬೇಕು. ಈ ಸುಂದರ ಸಮಯವಾಗಿದೆ. ಈ ಒಂದು ದಿನದಲ್ಲಿ ಯಾರೆಲ್ಲ ಲೋಕದ ರಕ್ಷಕನು ಯಾರೆಂಬುದಾಗಿ ತಿಳಿದುಕೊಂಡಿಲ್ಲವೋ, ಈ ಸುಂದರ ಸಮಯವಾಗಿದೆ. ಲೋಕದ ರಕ್ಷಕನು ಯೇಸು ಕ್ರಿಸ್ತನಾಗಿದ್ದಾನೆ. ಆತನನ್ನು ನಂಬುವಾಗ ನಾವು ನಿತ್ಯ ಜೀವ ಹೊಂದಿಕೊಳ್ಳುವಂತವರಾಗಿದ್ದೇವೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.